ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಕ್ರಮ ಸಕ್ರಮ ಅರ್ಜಿಗಳು ವರ್ಷಾನುಗಟ್ಟಲೆಯಿಂದ ಪೆಂಡಿಂಗ್ ಆಗಿದ್ದು, ಶಾಸಕ ಅಶೋಕ್ ಕುಮಾರ್ ರೈ ಅದಕ್ಕೆ ಮುಕ್ತಿ ಕಾಣಿಸ್ತಾ ಇದ್ದಾರೆ. ಹೀಗಾಗಿ ಪ್ರತಿನಿತ್ಯ ಶಾಸಕರ ಕಚೇರಿಗೆ ಅರ್ಜಿ ಹಿಡಿದು ಬರುವವರ ಜನರ ಸಂಖ್ಯೆ ಕೂಡ ಜಾಸ್ತಿಯಾಗಿದ್ದು, ಇದೇ ವಿಚಾರವಾಗಿ ವಿವಾದ ಕೂಡ ಹುಟ್ಟಿಕೊಂಡಿದೆ. ಹಿಂದಿನ ಶಾಸಕರು ತನ್ನ ಊರಿನ ಜನರಲ್ಲೇ ಟ್ಯಾಕ್ಸ್ ಕೇಳಿದ್ರು ಎಂದು ಅಶೋಕ್ ಕುಮಾರ್ ರೈ ಆರೋಪ ಮಾಡಿದರು. ಇದಕ್ಕೆ ಮಾಜಿ ಶಾಸಕರ ಬೆಂಬಲಿಗರು ಪತ್ರಿಕಾಗೋಷ್ಠಿ ನಡೆಸಿ ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದೀಗ ಇದೇ ವಿಚಾರವಾಗಿ ಮತ್ತೊಂದು ವಿಡಿಯೋ ವೈರಲ್ ಆಗಿದ್ದು, ಮಾಜಿ ಶಾಸಕ ಸಂಜೀವ ಮಠಂದೂರು ಅವರ ಸ್ವಗ್ರಾಮವಾದ ಬಜತ್ತೂರು ಮತ್ತು ಹಿರೇಬಂಡಾಡಿಯ ವ್ಯಕ್ತಿಯೊಬ್ಬರು ಶಾಸಕರಲ್ಲಿ ಲಂಚದ ವಿಚಾರ ಚರ್ಚೆ ಮಾಡಿದ್ದಾರೆ. ಐವತ್ತು ಸಾವಿರ ಲಂಚ ನೀಡದ ಕಾರಣ ಕಳೆದ ಏಳು ವರ್ಷಗಳಿಂದ ಫೈಲ್ ಪೆಂಡಿಂಗ್ ಆಗಿದೆ ಎಂದು ದೂರಿದ್ದಾರೆ. ಈ ಬಗ್ಗೆ ಶಾಸಕ ಅಶೋಕ್ ಕುಮಾರ್ ರೈ ಹಾಗೂ ಗ್ರಾಮದ ವ್ಯಕ್ತಿ ಮಾತನಾಡಿರುವಂತಹ ವಿಡಿಯೋ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ.
ಗ್ರಾಮದೆಲ್ಲ ಪೂರ ಅಕ್ರಮ ಸಕ್ರಮ ಆತಂದು ಪಂಡದು ಎಂಕಲ್ನ ಪೂರ ಮಲ್ತ ಪಂಡದು ಈ ಪಂಚಾಯತ್ ಅಧ್ಯಕ್ಷ ಬಂತಿ.
ಹ್ಞೂ.
ಏತು ವರ್ಷ ಆಂಡಿತ್ತೆ ಇದು ಮಲ್ತದು?
ಏನು ಏಳು ವರ್ಷ.
ಏಳು ವರ್ಷದಿಂಚಿ ಮಲ್ತಿಜೆರ್.
ಹಾಂ, ಮತ್ತೆ ಏನು ರಿಟರ್ನ್ ತೆತ್ತೊಂಡೆ ಕಾಸು ಕಾಸು ಗಂಟೆ ಎಪ್ಪ ಐವತ್ತು ಐವತ್ತೈದು ಸಾವಿರ ಮಂಡೆ ಜಾಸ್ತಿ ಅವು ಐವತ್ತೈದು ಸಾವಿರ ಕ್ಯಾಶ್ ಕೊಡು.
ದುಡ್ಡುಗೆ ದುಡ್ಡುಗೆಂಡೇರ ಏತ್ ಗೆಂಡೇರು? ಐವತ್ತೈದು ಸಾವಿರ ದುಡ್ಡು ಗೆಂಡೇರು.
ಹ್ಞೂ, ಯಾನ್ ಬೊತ್ ಯಾನ್ ಬೊತ್ತು
ಇನ್ನು ಏಳು ವರ್ಷಕ್ಕೆ ದುಂಬುಲ ನನ್ನ ಮಲ್ತಿಜೆರ್.
ಮಲ್ತಿದ್ದೇವೆ.
ಹಾಂ, ಅಬಕ ಪನ್ನಾಗ ಪೇಪರ್ ಪನ್ಪಿರತ್ತ ಎಂಕ್ಲ ಪೂರ ಮಲ್ತು ಕೊಡ್ತ ಪೂರ ಆತನಂದು. ಹ್ಞೂ, ಮಲ್ತು ಕೊರ್ಪ ಅವೇ ಪೇರ್ಲ ಬರೆದು ಕೊಡ್ತಾರೆ. ಏರು ಪಕ್ಷದ ಏರುಲ್ಲ
ಕಾಂಗ್ರೆಸ್ ಪಕ್ಷ ಉಮಾರ್ ರೆಡ್ಡಿ ಉಲ್ಲೆರ್.
ಹ್ಞೂ ಪಂತಿಜೆರ್ ನನ್ನ ಬರೆದಿಜೆರ್.
ಆಯನ ಪಂಡ ಏತ್ ಆಯನ.
ಫೀಲ್ಡ್ ಪೋಪರ ಇದು ಒಟ್ಟು ಉಲ್ಲರ.
ಹಾಂ, ಯಾನ್ ಕಾರ್ಮಿಕರ ಸಂಘ ಇಪ್ಪುಂಡು ಪುರ್ಸೊತ್ತು ಹೋಗ್ಬೋದು.
ಹ್ಞೂ, ಓಟು ಪಾಡೊಡು ನಾನು ಎಂಕ್ಲೆಗ್.
ಓಟು ಈರಾನಿ ಅದಕ್ಕೆ ಕಂಬಳ ಶ್ರಮದ ಬಾರ ಬಾರ.